ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಅವಿಧವಾ ನವಮಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಗುರುವಾರ ಅವಿಧವಾ ನವಮಿ ಆಚರಣೆ ಇದೆ. ಅವತ್ತಿನ ದಿವಸ ಯಾವ ಥರ ಆಚರಣೆಯನ್ನು ಮಾಡಬೇಕು ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಂತೆ. ಅವಿಧವಾ ನವಮಿಯನ್ನು ಯಾಕೆ ಆಚರಣೆಯನ್ನು ಮಾಡ್ತಾರೆ ಅಂತಂದರೆ, ಯಾರು ಸುಮಂಗಲಿಯಾಗಿ ತೀರ್ಕೊಂಡಿರ್ತಾರೋ ಅಥವಾ ಗಂಡ ಇದ್ದು ಮುತ್ತೈದೆಯಾಗಿ ಯಾರು ಹೋಗಿರ್ತಾರೋ ಅಂಥವರ ಶ್ರಾದ್ದವನ್ನು ಮಾಡುವಂತಹ ದಿವಸ ಅವಿಧವಾ ನವಮಿ ಅಂತ ಹೇಳ್ತಾರೆ. ಈಗ ಹದಿನೈದು ದಿನಗಳು ಪಕ್ಷಮಾಸದಲ್ಲಿ ತಿಥಿಗಳ ಪ್ರಕಾರ ಮಾಡುವವರು ಮಾಡ್ತಾರೆ. ಆಗದೇ ಇದ್ದರೆ ಇನ್ನೊಂದು ದಿವಸನೂ ಮಾಡ್ಕೊಳ್ಳೋದಕ್ಕೆ ಬರುತ್ತೆ. ಯಾವತ್ತಾದರೂ ಮಾಡ್ಕೋಬೋದು, ಫ್ರೀ ಇದ್ದಾಗ, ರಜಾ ಸಿಕ್ಕಾಗ. ಯಾವತ್ತೂ ಆಗಿಲ್ಲ ಅಂತಂದರೆ ಸರ್ವಪಿತೃಗಳ ಅಮಾವಾಸ್ಯೆ ಅವತ್ತಿನ ದಿವಸ ಮಾಡ್ಕೊತಾರೆ. ಹೀಗೆ ಮಾಡ್ಕೊಳ್ಳುವಂತಹ ದಿನಗಳು ಮತ್ತು ಅದರಲ್ಲಿ ಮುಖ್ಯವಾಗಿ ಅವಿಧವಾ ನವಮಿ ಆಚರಣೆಯನ್ನು ಮಾಡ್ತಕ್ಕಂತಹ ದಿವಸ ತುಂಬ ಉತ್ತಮವಾದ ದಿವಸ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಎಲ್ಲ ಮುತ್ತೈದೆಯರು ಆಸೆಯನ್ನು ಪಡುವಂತಹದ್ದು ಮುತ್ತೈದೆಯಾಗಿ ಹೋಗಬೇಕು ಅಂತ ಅಲ್ವಾ? ಹಾಗಾಗಿ ಮುತ್ತೈದೆತನ ಸ್ಥಿರವಾಗಿ ಇರಬೇಕು, ಸೌಮಂಗಲ್ಯತ್ವ ಸ್ಥಿರವಾಗಿ ಇರಬೇಕು ಅಂತಂದರೆ ನಾವು ಅವಿಧವಾ ನವಮಿಯನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಎಲ್ಲ ಮುತ್ತೈದೆಯರು ಆಚರಣೆಯನ್ನು ಮಾಡಬೇಕು. ಹೇಗೆ ಅವತ್ತು ಆಚರಣೆಯನ್ನು ಮಾಡಬೇಕು ಅಂತಂದರೆ, ತಲೆಗೆ ಎಣ್ಣೆ ಹಚ್ಕೊಂಡು ತಲೆಗೆ ಎರ್ಕೋಬೇಕು. ಅವತ್ತು ಹಬ್ಬದ ದಿನ ನಾವು ಹೇಗೆ ಎರ್ಕೊತೀವೋ ಅದೇ ಥರನೇ ಮುತ್ತೈದೆಯರೆಲ್ಲರೂ ತಲೆಗೆ ಎಣ್ಣೆ ಹಚ್ಕೊಂಡು ತಲೆಗೆ ಎರ್ಕೋಬೇಕು. ನೀವು ಪೂಜೆ ಪುನಸ್ಕಾರ ಮಾಡ್ಕೋಬೋದು, ಲಕ್ಷ್ಮೀ ಪೂಜೆಯನ್ನು ಸಹ ಅವತ್ತಿನ ದಿವಸ ಮಾಡ್ಕೋಬೋದು. ಹೀಗೆ ನೀವು ಅವತ್ತು ಹಬ್ಬದ ರೀತಿಯಲ್ಲಿ ಆಚರಣೆಯನ್ನು ಮಾಡಿಕೊಂಡು ಯಾರಿಗಾದರೂ ಮುತ್ತೈದೆಗೆ ಅರಿಶಿನ, ಕುಂಕುಮ, ಬಳೆ, ಕುಬುಸ, ಸಾಧ್ಯ ಆದರೆ ಸೀರೆ, ಇಲ್ಲಾಂದರೆ ಕುಬ್ಸದ ಪೀಸು, ಹೀಗೆ ಇಟ್ಟು ಎಲ್ಲ ಮಂಗಳ ದ್ರವ್ಯಗಳನ್ನು ಇಟ್ಟು ಹೂವನ್ನು ಇಟ್ಟು ನೀವು ದಾನವನ್ನು ಕೊಡ್ಬೋದು. ಮರದ ಬಾಗಿಣವನ್ನು ಅವತ್ತಿನ ದಿವಸ ಮುತ್ತೈದೆಗೆ ಕೊಡ್ಬೋದು. ಹೀಗೆ ನೀವು ಆಚರಣೆಯನ್ನು ಮಾಡ್ಕೋಬೋದು. ಇನ್ನು ಯಾರ ಮನೆಯಲ್ಲಿ ಶ್ರಾದ್ದ ಇದೆಯೋ, ಅವಿಧವಾ ನವಮಿ ಶ್ರಾದ್ದ, ಅಂಥವರು ಮನೆಯಲ್ಲಿ ಹಬ್ಬದ ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಾರೆ. ತುಂಬ ವಿಶೇಷವಾದ ದಿನ ಅಂತ ಹೇಳ್ಬೋದು ಸ್ನೇಹಿತರೆ. ಯಾರು ಮುತ್ತೈದೆಯಾಗಿ ಮರಣವನ್ನು ಹೊಂದಿರ್ತಾರೋ ಅವರ ಪಕ್ಷವನ್ನು ಮಾಡೋದು, ಅವರ ಒಂದು ಶ್ರಾದ್ದವನ್ನು ಮಾಡೋದೇ ತುಂಬ ವಿಶೇಷತೆ. ಇನ್ನು ಮಿಕ್ಕಿದವರ ಶ್ರಾದ್ದಗಳನ್ನು ಮಾಡೋದೇ ಬೇರೆ. ಹೀಗೆ ತುಂಬ ಒಂದು ಡಿಫ್ರೆನ್ಸಸ್ ಇದೆ ಎರಡರಲ್ಲೂ. ಹೇಗೆ ಅಂತಂದರೆ, ಈಗ ನಾವು ಶ್ರಾದ್ದಗಳಲ್ಲಿ ಮಾಮೂಲಿಯಾಗಿ ಮಾಡುವಂಥ ಶ್ರಾದ್ದಗಳಲ್ಲಿ ಮನೆ ಮುಂದೆ ರಂಗೋಲಿ ಹಾಕೋ ಹಾಗಿಲ್ಲ. ದೇವರ ಪೂಜೆಯನ್ನು ಅವತ್ತು, ಅಂದರೆ ದೇವರ ಸಾಲಿಗ್ರಾಮ ಪೂಜೆಯನ್ನು ಗಂಡಸರು ಮಾಡ್ತಾರೆ, ಹೆಣ್ಮಕ್ಳು ಜಾಸ್ತಿ ಪೂಜೆಯನ್ನು ಮಾಡ್ಕೊಳ್ಳೋ ಹಾಗಿಲ್ಲ, ದೇವ್ರ ಮುಂದೆ ರಂಗೋಲಿಯನ್ನು ಹಾಕ್ಕೊಳ್ಳೋ ಹಾಗಿಲ್ಲ. ಹೀಗೆ ಕೆಲವೊಂದು ನಿಯಮಗಳಿದ್ದಾವೆ ಶ್ರಾದ್ದದ ದಿವಸ. ಯಾಕೆ ಅಂತಂದರೆ ಸ್ನೇಹಿತರೆ, ಅವತ್ತಿನ ದಿವಸ ಮನೆಯಲ್ಲಿ ಸೊಸೆಯರು ಅವರು ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡಿರೋದಿಲ್ಲ. ಒಣ ನೀರನ್ನು ಹಾಕ್ಕೊಂಡ್ರೆ ಯಾವುದೇ ಪೂಜೆಗೆ ಅರ್ಹತೆ ಬರೋದಿಲ್ಲ.
ಅದಕ್ಕೆ ನಾವು ಯಾವುದಾದ್ರೂ ಪೂಜೆಗಳು ವ್ರತಗಳು ಮಾಡುವಾಗ ಎಣ್ಣೆ ಹಚ್ಕೊಂಡು ತಲೆಗೆ ಸ್ನಾನ ಮಾಡಬೇಕು ಅಂತ ಹೇಳೋದು. ಯಾವತ್ತೂ ನಾವು ಒಣ ನೀರನ್ನು ಹಾಕೋಬಾರ್ದು, ಅದು ಒಂದು ಪೂಜೆಗೆ ಅರ್ಹತೆ ನಮಗೆ ಬರೋದಿಲ್ಲ. ಹಾಗಾಗಿ ಅವತ್ತಿನ ದಿವಸ ರಂಗೋಲಿ ಹಾಕ್ಕೊಳ್ಳೋದಕ್ಕೂ ಬರೋದಿಲ್ಲ. ನಾವು ಒಣ ನೀರು ಹಾಕ್ಕೊಂಡಿರ್ತೀವಿ ಆದ ಕಾರಣ ಯಾವುದೇ ಪೂಜೆ ರಂಗೋಲಿ ಇದು ಯಾವುದನ್ನು ಅವತ್ತಿನ ದಿವಸ ಬರೋದಿಲ್ಲ ಅಂತ. ದಾನ ಧರ್ಮಗಳನ್ನು ಮಾಡೋ ಹಾಗಿಲ್ಲ, ಹೀಗೆಲ್ಲ. ಆದರೆ ಮುತ್ತೈದೆಯಾಗಿ ಯಾರು ಹೋಗಿರ್ತಾರೋ, ಅವಿಧವಾ ನವಮಿ ಆಚರಣೆಯನ್ನು ಯಾರು ಮಾಡ್ತಾ ಇದ್ದಾರೋ ಅವರು ಇದರ ವಿರುದ್ಧವಾಗಿ ಮಾಡಬೇಕು. ಅಂದರೆ ಮನೆ ಮುಂದೆ ಸಾರಿಸಿ ಗೂಡಿಸಿ ರಂಗೋಲಿಯನ್ನು ಹಾಕಿ ದೊಡ್ಡದಾಗಿ ಹಬ್ಬಕ್ಕೆ ನಾವು ಹೇಗೆ ತಯಾರು ಮಾಡ್ತೀವೋ ಅದೇ ಥರನೇ ಸೇಮ್ ಹೊಸ್ತಿಲಿಗೂ ರಂಗೋಲಿಯನ್ನು ಹಾಕ್ಬೋದು, ಮನೆಯಲ್ಲಿ ಪೂಜೆಯನ್ನು ಮಾಡ್ಕೋಬೋದು, ಆಮೇಲೆ ರಂಗೋಲಿಗಳನ್ನು ಹಾಕೋಬೋದು ಮನೆಯಲ್ಲಿ ದೇವ್ರ ಕಟ್ಟೆ ಮೇಲೆ ಅವತ್ತಿನ ದಿವಸ. ಆಮೇಲೆ ನೀವು ಹಬ್ಬದ ಅಡುಗೆಯನ್ನು ಅವತ್ತು ಮಾಡ್ಕೋಬೋದು. ಯಾವಾಗ ಶ್ರಾದ್ದಕ್ಕೆ ರವೆ ಉಂಡೆ ವಡೆ ಇದೆಲ್ಲ ಮಾಡ್ತಾ ಇರ್ತೀವೋ, ಆದರೆ ಅವಿಧವಾ ನವಮಿ ದಿವಸ ಮಾತ್ರ ಮುಖ್ಯವಾಗಿ ಹೇಳಿರೋದೇ ಹೋಳಿಗೆ. ಹೋಳಿಗೆ ಭಕ್ಷ್ಯಗಳು ಮಾಡ್ಬೋದು, ಬೇಸನ್ನು ಈ ಥರ ಜಿಲೇಬಿ, ಜಾಂಗೀರು, ಆಂಬೊಡೆ, ಹೀಗೆ ಹಬ್ಬದ ಅಡುಗೆಯನ್ನು ಮಾಡಿ ವಿಜೃಂಭಣೆಯಿಂದ ಅವತ್ತು ಆಚರಣೆಯನ್ನು ಮಾಡ್ತಾರೆ. ಎಷ್ಟು ವಿಶೇಷತೆ ಅಲ್ವಾ ಸ್ನೇಹಿತರೆ, ಕೇಳಿದ್ರೇ ಮೈ ರೋಮಾಂಚನ ಆಗುತ್ತೆ. ಅಷ್ಟು ಒಂದು ವಿಶೇಷವಾಗಿ ಅವಿಧವಾ ನವಮಿಯನ್ನು ಆಚರಣೆಯನ್ನು ಮಾಡ್ತಾರೆ. ಆಮೇಲೆ ಅಂದರೆ ಗಂಡ ಇರಬೇಕು, ಗಂಡ ಸತ್ತಿರಬಾರ್ದು, ಗಂಡ ಬದುಕಿರಬೇಕು. ಯಾರು ಮುತ್ತೈದೆಯಾಗಿ ಹೋಗಿರ್ತಾರೋ ಅವರ ಗಂಡ ಬದುಕಿರಬೇಕು, ಅಂಥವರ ಶ್ರಾದ್ದವನ್ನು ಮಾಡೋದೇ ಅವಿಧವಾ ನವಮಿ ಅಂತ ಹೇಳ್ತೀವಿ. ಈಗ ಶ್ರಾದ್ದಗಳಲ್ಲಿ ಪಿಂಡಗಳನ್ನು ಇಡ್ತಾರಲ್ವ, ತಂದೆ ಅವ್ರ ತಂದೆ ಅವ್ರ ತಂದೆ ಹೀಗೆ ಇಡುವಾಗ ಅವರ ಹೆ ಅವರು ಹೋಗಿದ್ದರೆ ಅವರ ಹೆಂಡತಿಯ ಪಿಂಡವನ್ನು ಅವರ ಪಕ್ಕದಲ್ಲಿ ಇಡ್ತಾರೆ. ಹೀಗೆ ಅವರವರ ಹೆಂಡತಿಯ ಪಿಂಡಗಳನ್ನು ಅವ್ರ ಪಕ್ಕದಲ್ಲೇ ಇಟ್ಟು ಶ್ರಾದ್ದಗಳನ್ನು ಮಾಡ್ತಾರೆ. ಅವಿಧವಾ ನವಮಿ ದಿವಸ ಮಾತ್ರ ಯಾರು ಮುತ್ತೈದೆಯಾಗಿ ಹೋಗಿರ್ತಾರೋ ಅವರ ಪಿಂಡವನ್ನು ಮಾತ್ರ ಇಟ್ಟು ಮಾಡ್ತಾರೆ ವಿಶೇಷವಾಗಿ. ಹೀಗೆ ಕೆಲವರು ಆಚರಣೆಯನ್ನು ಮಾಡ್ತಾರೆ. ಇನ್ನೂ ಕೆಲವರ ಪದ್ಧತಿಗಳ ಪ್ರಕಾರ, ನಾನು ಎರಡೂ ಹೇಳ್ತಾ ಇದ್ದೀನಿ, ಇನ್ನೂ ಕೆಲವರ ಪದ್ಧತಿಗಳ ಪ್ರಕಾರ ಮುತ್ತೈದೆಯಾಗಿ ಹೋದ್ಮೇಲೆ ಸ್ವಲ್ಪ ವರ್ಷಕ್ಕೆ ಗಂಡನು ಹೋಗ್ಬಿಡ್ತಾರೆ. ಆದ್ರೂ ಅವರು ಅವಿಧವಾ ನವಮಿ ದಿವಸ ಶ್ರಾದ್ದವನ್ನು ಮಾಡ್ತಾರೆ, ತಾಯಿಯ ಶ್ರಾದ್ದ. ಯಾಕೆ ಅಂತಂದರೆ ಅವರು ಮುಂಚೆನೇ ಹೋಗಿದ್ದಾರೆ, ಅವರು ಮುತ್ತೈದೆ ಅಂತ ಪರಿಗಣಿಸಿ ಮಾಡ್ತಾರೆ. ಆದರೆ ಕೆಲವರು ಹೇಳೋ ಪ್ರಕಾರ ನೋಡೋದಾದರೆ ಗಂಡ ಇರುವವರೆಗೆ ಮಾತ್ರ ಅವರಿಗೆ ಮುತ್ತೈದೆತನ ಇರುತ್ತೆ ಅಂತ ಹೇಳ್ತಾರೆ. ಗಂಡ ಸತ್ತ ಮೇಲೆ ಅವರು ಮುತ್ತೈದೆ ಅಲ್ಲ. ಯಾಕೆ ಅಂತಂದರೆ ಶ್ರಾದ್ದಗಳು ಮಾಡುವಾಗ ಅವರ ಪಕ್ಕದಲ್ಲಿನೇ ಹೆಂಡತಿಯ ಪಿಂಡವನ್ನು ಇಡಿಸ್ತಾರೆ, ಆದ ಕಾರಣ ಅವರು ಮುತ್ತೈದೆ ಸ್ಥಾನದಲ್ಲಿ ಬರೋದಿಲ್ಲ ಅಂತ ಹೇಳ್ತಾರೆ. ಕೆಲವರು ಅವರ ಪಕ್ಕನೇ ಇಟ್ಬಿಟ್ಟು ಅಲ್ಲೇ ಅರಿಶಿನ ಕುಂಕುಮ ಪಿಂಡಕ್ಕೆ ಹಾಕಿ ಹೂವನ್ನು ಏರಿಸಿ ಅವರು ಶ್ರಾದ್ದವನ್ನು ಮಾಡ್ತಾರೆ. ಕೆಲವೊಬ್ಬರು ಹಾಗೂ ಮಾಡ್ತಾರೆ, ಹೀಗೂ ಮಾಡ್ತಾರೆ. ನಿಮ್ಮ ಅನುಕೂಲ, ನಿಮ್ಮ ಮನೆಗಳಲ್ಲಿ ಹೇಗೆ ಪದ್ಧತಿ ಇದೆಯೋ ಹಾಗೆ ಮಾಡ್ಕೊಂಡು ಬರ್ರಿ, ಆಯಿತಾ? ಈಗ ನಾನು ಹೇಳ್ತಾ ಇರೋದೇನು ಅಂತಂದರೆ ಅವಿಧವಾ ನವಮಿಯನ್ನು ಹೇಗೆ ಆಚರಣೆಯನ್ನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇನ್ನು ಪದ್ಧತಿಗಳು ಮಾತ್ರ ಅವರವರ ಮನೆಗೆ ಬಿಟ್ಟಿದ್ದು. ನಿಮ್ಮ ಹಿರಿಯರನ್ನು ಕೇಳಿ, ನಿಮ್ಮ ಪುರೋಹಿತರುಗಳು ಆಚಾರಗಳನ್ನು ಕೇಳಿ ನೀವು ಮಾಡ್ಕೋಬೋದು. ಯಾಕೆ ಅಂತಂದರೆ ಶ್ರಾದ್ದವನ್ನು ಮಾಡಿದಾಗ ಕೆಲವೊಂದು ಕೆಲವೊಬ್ಬರು ಹೀಗೆ ಮಾಡೋದು ಉಂಟು. ಅವರ ಗಂಡನ ಪಕ್ಕದಲ್ಲಿ ಪಿಂಡವನ್ನು ಇಟ್ಟು ಅವರಿಗೆ ಅರಿಶಿನ ಕುಂಕುಮ ಹೂವನ್ನು ಏರಿಸಿ ಅವರು ಮುತ್ತೈದೆ ಅಂತಲೇ ಪರಿಗಣನೆ ಮಾಡಿ ಅಲ್ಲಿ ಶ್ರಾದ್ದವನ್ನು ಮಾಡ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಅವಿಧವಾ ನವಮಿ ದಿವಸ ಆಚರಣೆಯನ್ನು ಮಾಡೋದಿಲ್ಲ. ಆದಷ್ಟು ಗಂಡ ಹೋದ್ಮೇಲೆ ಹೆಂಡತಿ ಮುತ್ತೈದೆಯಾಗಿ ಹೋಗಿದ್ರೂ ಅವಿಧವಾ ನವಮಿ ದಿವಸ ಆಚರಣೆಯನ್ನು ಮಾಡೋದಿಲ್ಲ. ಇನ್ನೊಂದು ಶಾಸ್ತ್ರದ ಪ್ರಕಾರ ಹೇಳಬೇಕು ಅಂದರೆ ಸ್ನೇಹಿತರೆ, ಹೆಂಡತಿ ಮುತ್ತೈದೆಯಾಗಿ ಸತ್ತ ಮೇಲೆ ಗಂಡ ಆರು ವರ್ಷ ಬದುಕಿರಬೇಕು ಅಂತ ಹೇಳ್ತಾರೆ ಶಾಸ್ತ್ರದ ಪ್ರಕಾರ. ಅಂದರೆ ಆರು ವರ್ಷ ಆಯಿತು ಅಂತಂದರೆ ಅವರು ದೀರ್ಘ ಸೌಮಂಗಲ್ಯತ್ವವನ್ನು ಪಡೀತಾರೆ ಅಂತ ಹೇಳ್ತಾರೆ. ಈ ಥರ ತುಂಬ ಜನ ಇರ್ತಾರೆ. ಅಂದರೆ ತುಂಬ ವರ್ಷ ಗಂಡ ಬದುಕಿರ್ತಾರೆ, ಹೆಂಡತಿ ಹೋದ್ಮೇಲೆ ಒಂದು ತೊಂಬತ್ತು ವರ್ಷ, ತೊಂಬತ್ತೈದು ವರ್ಷ ಈ ಥರ ದೀರ್ಘಾಯುಷ್ಯವಾಗಿ ಗಂಡ ಬದುಕಿರ್ತಾರೆ. ಅಂಥವರು ಜನ್ಮ ಜನ್ಮಾಂತರಕ್ಕೂ ಸೌಮಂಗಲ್ಯತ್ವ ಸಿಗುತ್ತೆ ಅಂತ ಹೇಳ್ತಾರೆ ಅಂಥವ್ರಿಗೆ. ಈಗ ನಿಮಗೆಲ್ಲ ಡೌಟ್ ಬರ್ಬೋದು, ಈಗ ಸತ್ತ ಮೇಲೆ ಮತ್ತೆ ಮುಂದಿನ ಜನ್ಮದಲ್ಲಿ ಮುಂದಿನ ಜನ್ಮದಲ್ಲಿ ನಾವು ಏನಾಗಿ ಹುಟ್ಟುತ್ತೀವೋ ಗೊತ್ತಿಲ್ಲ, ಹಾಗೆ ಮತ್ತೆ ಅದೇ ಜನ್ಮ ಬರುತ್ತಾ ಅಂತ. ಖಂಡಿತವಾಗಿ ನಾವು ಈಗ ಹೆಣ್ಣು ಜನ್ಮದಲ್ಲಿ ಜನಿಸಿದ್ದೀವಿ ಅಂತಂದರೆ ಮತ್ತೆ ಮತ್ತೆ ಜನ್ಮಾಂತರದಲ್ಲೂ ಹೆಣ್ಣು ಜನ್ಮನೇ ಬರುತ್ತೆ. ಈಗ ನಾವು ಯಾವುದೇ ಒಂದು ಪ್ರಾಣಿ ಪಕ್ಷಿ ಆದ್ರೂ ಹೆಣ್ಣು ಜಾತಿನೇ ಬರೋದು, ಹೆಣ್ಣು ಜನ್ಮನೇ ಬರೋದು. ಗಂಡಸರಿಗೆ ಗಂಡು ಜನ್ಮ, ಹೆಣ್ಮಕ್ಳಿಗೆ ಹೆಣ್ಣು ಜನ್ಮ, ಹೀಗೇನೆ ಯಾವತ್ತೂ ಇದು ಬದಲಾಗೋದಿಲ್ಲ ಸ್ನೇಹಿತರೆ. ಈಗ ನಾವು ಹೆಣ್ಣಾಗಿ ಹುಟ್ಟಿದ್ದೀವಿ, ಮುಂದೆ ಗಂಡಾಗ್ತೀವಿ, ಸಾಧ್ಯನೇ ಇಲ್ಲ. ಆ ಥರ ಶಾಸ್ತ್ರದಲ್ಲಿ ಇಲ್ಲವೇ ಇಲ್ಲ. ಹಾಗಾಗಿ ಹೆಣ್ಣು ಜನ್ಮ ಹೆಣ್ಣು ಜನ್ಮನೇ ಇದು. ನಾವು ಇನ್ನು ಈ ಜನ್ಮಕ್ಕೆ ಮುಕ್ತಿನೇ ಇಲ್ಲ. ಮನುಷ್ಯನ ದೇಹಕ್ಕೆ ಒಂದು ಮುಕ್ತಿ ಇದೆಯೇ ಹೊರತು ಮನುಷ್ಯನ ಆತ್ಮಕ್ಕೆ ಮುಕ್ತಿನೇ ಇಲ್ಲ ಸ್ನೇಹಿತರೆ. ಇದು ಜನ್ಮ ಜನ್ಮಾಂತರಕ್ಕೂ ಈ ಆತ್ಮ ಹೀಗೆ ಮುಂದುವರಿತಾ ಇರುತ್ತೆ. ಹಾಗಾಗಿ ಇದ್ರ ಬಗ್ಗೆ ಹೇಳಬೇಕು ಅಂದರೆ ತುಂಬ ಸಮಯ ಹಿಡಿಯುತ್ತೆ ಸ್ನೇಹಿತರೆ. ಈಗ ಅವಿಧವಾ ನವಮಿ ಬಗ್ಗೆ ತಿಳ್ಕೊಂಡ್ಬಿಡೋಣಂತೆ. ಈಗ ಲೆಂತಿ ವಿಡಿಯೋ ಆದಾಗೆಲ್ಲ ನನಗೂ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಹೇಳಿದ್ನಲ್ಲ, ಅವಿಧವಾ ನವಮಿ ದಿವಸ ನೀವು ಮುಖ್ಯವಾಗಿ ಮುತ್ತೈದೆಯರು ಇಷ್ಟು ಆಚರಣೆಯನ್ನು ಮಾಡ್ಕೋಬೋದು. ಮನೆ ಮುಂದೆ ರಂಗೋಲಿ ಹಾಕ್ಕೊಂಡು ನೀವು ಹಬ್ಬದ ರೀತಿ ತಲೆಗೆ ಎರ್ಕೊಂಡ್ಬಿಟ್ಟು ನೀವು ಪೂಜೆಯನ್ನು ಮಾಡಿಕೊಂಡು ಯಾರಿಗಾದ್ರೂ ಮುತ್ತೈದೆಯರಿಗೆ ಮರದ ಬಾಗಿಣವನ್ನು ಕೊಡ್ಬೋದು. ತಾಂಬೂಲ, ದಕ್ಷಿಣೆ, ಹೂವು, ಮಂಗಳ ದ್ರವ್ಯಗಳನ್ನಿಟ್ಟು ದಾನವಾಗಿ ಕೊಡ್ಬೋದು. ಆಮೇಲೆ ಯಾರು ಅವಿಧವಾ ನವಮಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀರೋ, ಮನೆಯಲ್ಲಿ ನಿಮ್ಮ ಅತ್ತೆ ಹೋಗಿರ್ತಾರಲ್ವ, ತಾಯಿ ಅತ್ತೆ ಯಾರಾದರೂ ಹೋಗಿರ್ತಾರಲ್ವ, ಅವ್ರ ಮನೆಗಳಲ್ಲಿ ಅವಿಧವಾ ನವಮಿ ಆಚರಣೆಯನ್ನು ಮಾಡ್ತಾ ಇರ್ತಾರೆ, ತಂದೆ ಇರಬೇಕು ಅಂಥವರು. ಆವಾಗ ನೀವು ಏನು ಮಾಡಬೇಕು ಅಂದರೆ, ಮನೆಯಲ್ಲಿ ಎಲ್ಲರೂ ತಲೆಗೆ ಎಣ್ಣೆ ಹಚ್ಕೊಂಡು ಎರ್ಕೊಂಡು ಹಬ್ಬದ ರೀತಿ ಆಚರಣೆಯನ್ನು ಮಾಡಬೇಕಾಗುತ್ತೆ. ಮನೆ ಮುಂದೆ ರಂಗೋಲಿಯನ್ನು ಹಾಕಿ ಪೂಜೆಗಳನ್ನು ಮಾಡಿಕೊಂಡು ಹೂವು ಹಣ್ಣು ಎಲ್ಲವನ್ನು ತಂದಿಟ್ಕೊಂಡು ಮುತ್ತೈದೆಯರನ್ನ ಅವತ್ತು ಆಹ್ವಾನ ಮಾಡಬೇಕಾಗುತ್ತೆ ಮನೆಗೆ. ಪಕ್ಷಗಳಲ್ಲಿ ಶ್ರಾದ್ದಗಳಲ್ಲಿ ಯಾರೂ ಮುತ್ತೈದೆಯರನ್ನ ಕರೆಯೋದಿಲ್ಲ, ಬ್ರಾಹ್ಮಣರನ್ನಷ್ಟೇ ಗಂಡಸರನ್ನಷ್ಟೇ ಕರೆದು ಊಟಕ್ಕೆ ಕರೀತಾರೆ. ಹಾಗಾಗಿ ಈ ಒಂದು ಅವಿಧವಾ ನವಮಿ ದಿವಸ ಬರೀ ಮುತ್ತೈದೆಯರಿಗೇ ಪ್ರಾಶಸ್ತ್ಯ. ಹಾಗಾಗಿ ಮುತ್ತೈದೆಯರನ್ನ ಕರೆದು ಊಟಕ್ಕೆ ಹಾಕಿ ಎಲ್ಲ ಭಕ್ಷ್ಯ ಹೋಳಿಗೆ ಎಲ್ಲವನ್ನ ಮಾಡಬೇಕು. ಎರಡು ಕೋಸಂಬರಿ, ಗೊಜ್ಜು, ಪಲ್ಯಗಳು, ಹಬ್ಬಕ್ಕೆ ನಾವು ಹೇಗೆ ಮಾಡ್ತೀವೋ ಅದೇ ಥರನೇ ಊಟಕ್ಕೆ ಬಡಿಸಿ ತಾಂಬೂಲ ದಕ್ಷಿಣೆ ಕೊಡಬೇಕು. ಮುತ್ತೈದೆಯರಿಗೆ ಮರದ ಬಾಗಿಣವನ್ನು ಕೊಡಬೇಕು. ಆಮೇಲೆ ಕೆಲವೊಬ್ಬರು ಬಳೆನೂ ಹಾಕಿಸ್ತಾರೆ ಸ್ನೇಹಿತರೆ. ಈಗ ನಾವು ಮದುವೆ ಮುಂಜಿಗಳಲ್ಲಿ ಮನೆ ಮುಂದೆ ಬಳೆ ಹೇಗೆ ಹಾಕಿಸ್ತೀವೋ ಅದೇ ಥರ ಬಳೆಗಾರರನ್ನ ಕರೆಸಿ ಬಳೆಗಳನ್ನು ಹಾಕಿಸ್ತಾರೆ ಮುತ್ತೈದೆಯರಿಗೆ. ಆಮೇಲೆ ಮಂಗಳ ದ್ರವ್ಯಗಳನ್ನಿಟ್ಟು ಜಾಸ್ತಿ ಅರಿಶಿನ ಕುಂಕುಮವನ್ನು ದಾನ ಕೊಡ್ತಾರೆ. ಸೀರೆ ಕುಪ್ಸವನ್ನು ಇಟ್ಟು ದಾನವಾಗಿ ಮರದ ಬಾಗಿಣ ಕೊಡ್ತಾರೆ. ಆಮೇಲೆ ಶಕ್ತಿ ಇರೋರು, ಸಾಧ್ಯವಾದವರು ಬೆಳ್ಳಿ ಬಂಗಾರವನ್ನು ದಾನವಾಗಿ ಕೊಡ್ತಾರೆ ಮುತ್ತೈದೆಯರಿಗೆ. ಹಾಗಾಗಿ ಕೆಲವರು ಹೂವುಗಳನ್ನು ಮಾಡಿಸಿ, ಬಂಗಾರದ ಹೂವನ್ನು ಮಾಡಿಸಿ ದಾನವಾಗಿ ಕೊಡ್ತಾರೆ. ಹೀಗೆ ತುಂಬ ಖುಷಿಯಿಂದ ಸಂತೋಷವಾಗಿ ಆಚರಣೆಯನ್ನು ಮಾಡುವಂತಹ ದಿವಸ ಅಂತ ಹೇಳ್ಬೋದು. ಮರದ ಬಾಗಿಣ ಕೊಡೋದಂತೂ ತುಂಬ ಶ್ರೇಷ್ಠವಾದದ್ದು. ಯಾರು ಮುತ್ತೈದೆಯಾಗಿ ಹೋಗಿರ್ತಾರೋ ಅವತ್ತಿನ ದಿವಸ ಅವ್ರನ್ನ ಕಳಿಸೋ ದಿವಸ ಮರದ ಬಾಗಿಣವನ್ನು ಕೊಟ್ಟು ಸೀರೆಯನ್ನು ಉಡಿಸಿ ಕಳಿಸ್ತಾರೆ ಸ್ನೇಹಿತರೆ. ಅರಿಶಿನ ಕುಂಕುಮ ಕೊಟ್ಟು ಹಚ್ಚಿಬಿಟ್ಟು ಗಂಡನ ಕಡೆಯಿಂದ ಮಾಡಿಸ್ತಾರೆ ಇದನ್ನೆಲ್ಲಾನು. ಅದಕ್ಕೋಸ್ಕರ ಮಾಂಗಲ್ಯದಲ್ಲಿ ಮಾಂಗಲ್ಯ ಎಷ್ಟು ಶ್ರೇಷ್ಠವಾದದ್ದು ಸ್ನೇಹಿತರೆ. ಅದಕ್ಕೆ ಯಾರು ಮಾಂಗಲ್ಯವನ್ನು ತೆಗೆದು ಇಡಬಾರ್ದು ಮುತ್ತೈದೆಯರು. ಅದು ರಾತ್ರಿ ಹೊತ್ತು ಚುಚ್ಚುತ್ತೆ ಅಂತ ಕೆಲವರು ತೆಗೆದಿಡೋದು ಈಗೆಲ್ಲ ಮಾಡ್ರನ್ನಲ್ಲಿ ನೋಡ್ತಾ ಇರ್ತೀವಿ. ಈಗಿನ ಜನ್ರೇಷನ್ನಲ್ಲಂತೂ ಮಾಂಗಲ್ಯ ಹಾಕೊಳ್ಳೋದೇ ಇಲ್ಲ, ತೆಗೆದಿಟ್ಟು ಹೋಗ್ತಾರೆ ಕೆಲಸಗಳಿಗೆ ಹೋಗೋರು. ದಯವಿಟ್ಟು ಆ ಥರ ಮಾಡಬೇಡಿ. ಮುತ್ತೈದೆತನ ಸಿಗೋದೇನೆ ತುಂಬ ಕಷ್ಟ. ಹಾಗಾಗಿ ಎಷ್ಟೋ ಜನ್ಮದ ಪುಣ್ಯದ ಭಾಗ್ಯ ಅಂತ ಹೇಳ್ಬೋದು. ತುಂಬ ಜನಕ್ಕೆ ಮದುವೆಗಳಾಗ್ತಾ ಇರಲ್ಲ, ಎಷ್ಟೋ ಕಷ್ಟಪಡ್ತಾ ಇರ್ತಾರೆ. ಅಂಥದ್ದು ನಿಮಗೆ ಮಾಂಗಲ್ಯ ಭಾಗ್ಯ ಕೊಟ್ಟಿದ್ದಾನೆ ಭಗವಂತ ಅಂದರೆ ಅದನ್ನು ದಯವಿಟ್ಟು ತೆಗೆದಿಟ್ಟು ಹೋಗೋದು ಮಾಡಬೇಡಿ. ಇದೆಲ್ಲ ಅಪಶಕನ. ಈ ಜನ್ಮದಲ್ಲಿ ಅಲ್ಲದೆ ಇದ್ರೂ ಜನ್ಮಾಂತರದಲ್ಲಂತೂ ಅದರ ಒಂದು ಕರ್ಮವನ್ನು ಅನುಭವಿಸಲೇಬೇಕಾಗುತ್ತೆ. ಹಾಗಾಗಿ ಮಾಂಗಲ್ಯವನ್ನು ಅರಿಶಿಣದ ದಾರದಲ್ಲಿ ಅರಿಶಿಣದ ಬೇರನ್ನು ಗಂಡನ ಕಡೆಯಿಂದ ಕಟ್ಟಿಸಿ ಆ ಮಾಂಗಲ್ಯವನ್ನು ತೆಗಿತಾರೆ. ಹಾಗಾಗಿ ಕೆಲವರೆಲ್ಲ ಕಾಲುಂಗ್ರ, ಮೂಗುತಿ ಎಲ್ಲ ಹಾಗೆ ಇಟ್ಟು ಕಳಿಸ್ತಾರೆ, ಯಾಕೆ ಎಲ್ಲ ತೆಗಿಬೇಕು ಅಂತ. ಹಾಗಾಗಿ ಇವೆಲ್ಲ ಐದು ಮುತ್ತುಗಳು ಮುತ್ತೈದೆಯರ ಸಂಕೇತ. ಯಾವತ್ತೂ ಕಾಲುಂಗುರ ತೆಗೆದಿಡೋದು, ಮೂಗುತಿ ತೆಗೆದಿಡೋದು, ಹಣೆಗೆ ಕುಂಕುಮ ಇಲ್ಲದೆ ಓಡಾಡೋದು, ಈ ಥರ ಮಾಡಲೇಬಾರ್ದು ಅಂತ ಶಾಸ್ತ್ರಗಳು ಹೇಳ್ತವೆ. ಮೈಲಿಗೆ ಬಂದಿದ್ದರೆ, ಏನಾದರೂ ಆಗಿದ್ದರೆ ಮಾತ್ರ ಹಣೆಗೆ ಕುಂಕುಮ ಇಡದೆ ಇರಬೇಕೇ ವಿನಃ ಮನೆಯಲ್ಲಿ ದಿನನಿತ್ಯ ಹಣೆಗೆ ಕುಂಕುಮ ಇಲ್ಲದೆ ಇರಲೇಬಾರ್ದು ಸ್ನೇಹಿತರೆ. ಹೀಗೆ ಮುತ್ತೈದೆಯ ಭಾಗ್ಯವನ್ನು ಎಲ್ಲರಿಗೂ ಸಿಗಲಿ ಅಂತ ನಾನು ಆಸೆ ಪಡ್ತೀನಿ. ಯಾರ್ಯಾರು ಮುತ್ತೈದೆಯರಿದ್ದೀರೋ ಎಲ್ಲರೂ ದೀರ್ಘ ಸೌಮಂಗಲ್ಯತ್ವವನ್ನು ಪಡೀಬೇಕು. ಇದು ಎಲ್ಲ ಮುತ್ತೈದೆಯರ ಆಸೆ. ಹಾಗಾಗಿ ಗಂಡಂದರು ಚಿರಕಾಲ ಬಾಳಬೇಕು, ನಮಗೆ ಚಿರಕಾಲ ಮುತ್ತೈದೆತನ ಇರಬೇಕು ಅಂತಲೇ ನಾವು ದೇವರಲ್ಲಿ ಬೇಡ್ಕೋಬೇಕು. ಆರು ವರ್ಷಗಳು, ಕನಿಷ್ಠ ಪಕ್ಷ ಆರು ವರ್ಷಗಳು ಗಂಡ ಬದುಕಿದರೆ ಮಾತ್ರ ದೀರ್ಘವಾಗಿ ಜನ್ಮ ಜನ್ಮಾಂತರಕ್ಕೂ ಸೌಮಂಗಲ್ಯತ್ವ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗೆ ತುಂಬ ಜನನ ನೋಡಿದ್ದೀನಿ ನಾನು, ಆರು ವರ್ಷ ಅಲ್ಲ ಹದಿನಾರು ವರ್ಷ ಇಪ್ಪತ್ತು ವರ್ಷದ ತನಕನೂ ಗಂಡ ಬದುಕಿರ್ತಾರೆ. ಆದರೆ ಅವರು ಎಲ್ಲ ಆಸೆಗಳನ್ನು ತೀರಿಸ್ಕೊಂಡು ಹೋಗಿರಬೇಕು ಮುತ್ತೈದೆಯರು. ಮಕ್ಕಳು, ಮರಿಗಳ ಮದುವೆ, ಮೊಮ್ಮಕ್ಕಳು ಇದನ್ನೆಲ್ಲ ನೋಡಿ ಸಂತೋಷಪಟ್ಟು ಹೋದರೆ ಅವರ ಆತ್ಮಕ್ಕೂ ಶಾಂತಿ ಇರುತ್ತೆ. ಎಲ್ಲವನ್ನ ನೋಡಿ ಹೋಗೋದು ತುಂಬ ಭಾಗ್ಯ ಅಂತ ಹೇಳ್ತೀನಿ. ಅಂಥವರು ಕೆಲವೊಬ್ಬರು ಇದ್ದಾರೆ. ಹಾಗಾಗಿ ಇದಿಷ್ಟು ಅವಿಧವಾ ನವಮಿ ದಿವಸ ಆಚರಣೆಯನ್ನು ಮಾಡುವಂತಹ ಪದ್ಧತಿ ಸ್ನೇಹಿತರೆ. ತುಂಬ ಸಿಂಪಲ್ಲಾಗಿ ನಾವು ಇದಕ್ಕೇನು ತಲೆ ಕೆಡಿಸ್ಕೊಳ್ಳುವಂತಹದ್ದೇನಿಲ್ಲ. ಇದರಲ್ಲೂ ಡೌಟ್ಸ್ ಇದ್ದರೆ ಕೇಳ್ರಿ, ಹೇಳ್ತೀನಂತೆ ತಪ್ಪದೆ ನಾನು. ಮತ್ತು ಅವಿಧವಾ ನವಮಿ ಯಾರ್ಯಾರು ಆಚರಣೆಯನ್ನು ಮಾಡ್ತಾಯಿದ್ದೀರೋ ಹಬ್ಬದ ರೀತಿ ಮನೆಯಲ್ಲಿ ಆಚರಣೆ ಮಾಡಿ ದಾನ ಧರ್ಮವನ್ನು ಮಾಡಿರಿ ಅವರ ಹೆಸರಿನಲ್ಲಿ ಅಂತ ಹೇಳ್ತೀನಿ. ಹೀಗೆ ಅವಿಧವಾ ನವಮಿಯನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.